1.5 ಲಕ್ಷ ಆಟೋಗಳಿಗೆ ಪರ್ಮಿಟ್, 5 ವರ್ಷದಲ್ಲಿ ಹೆಚ್ಚುವರಿ ಪರ್ಮಿಟ್ ವಿತರಿಸಲು ರಾಜ್ಯ ಸರ್ಕಾರ ನಿರ್ಧಾರ. ರಾಜಧಾನಿ ಬೆಂಗಳೂರಿನಲ್ಲಿ ಹೆಚ್ಚುತ್ತಿರುವ ಜನಸಂಖ್ಯೆ, ಹೊಸ ಬಡಾವಣೆ ನಿರ್ಮಾಣದಿಂದ ಆಟೋ ರಿಕ್ಷಾ ಪರ್ಮಿಟ್ ನೀಡಬೇಕೆಂಬ ಬೇಡಿಕೆ ಜೊತೆಗೆ ವಾಯು ಹಾಗೂ ಶಬ್ದ ಮಾಲಿನ್ಯ ನಿಯಂತ್ರಿಸಲು ಮುಂದಿನ 5 ವರ್ಷ ಹೆಚ್ಚುವರಿ 1.5 ಲಕ್ಷ ಆಟೋಗಾರರಿಗೆ ಪರ್ಮಿಟ್ ನೀಡಲು ರಾಜ್ಯ ಸರ್ಕಾರ ನಿರ್ಧರಿಸಿದೆ. ನಗರದ ಬೆಳವಣಿಗೆಯನ್ನು ಗಮನದಲ್ಲಿಟ್ಟು ಕೆಲವು ಜನತೆಗೆ ಆಟೋ ರಿಕ್ಷಾ ಪಡೆಯಲು ಅಗತ್ಯವಾದ ಸ್ಪರ್ಧೆ ತಡೆಯಲು ಪರ್ಮಿಟ್ ಪಡೆಯಲು ನಡೆಯುತ್ತಿರುವ ಅಕ್ರಮಕ್ಕೆ ಕಡಿವಾಣ ಹಾಕಲು ಸಾರಿಗೆ ಇಲಾಖೆ ತೀರ್ಮಾನ ಪಡೆದಿದೆ. ಪ್ರಸ್ತುತ ಬೆಂಗಳೂರು ನಗರದಲ್ಲಿ 1,00,050 ಆಟೋಗಳಿಗೆ ಮಾತ್ರ ಪರ್ಮಿಟ್ ನೀಡಲು ಮಿತಿ ಇದೆ. ಇದನ್ನು ಬರುವ 5 ವರ್ಷದ ಅವಧಿಯಲ್ಲಿ ಈ ಮಿತಿಯನ್ನು 2.5 ಲಕ್ಷಕ್ಕೆ ಹೆಚ್ಚಿಸುವುದು. ಹೊಸ ಪರ್ಮಿಟ್ ಷರತ್ತುಗಳು: ಅಧಿಕೃತ LPG, CNG, electronic kit, digital fare meter ಅಳವಡಿಸುವ ನಾಲ್ಕು ಸ್ಕೂಟರ್ಗಳಿಗೆ ಮಾತ್ರ ಪರ್ಮಿಟ್ ನೀಡಲಾಗುವುದು. ಈಗಾಗಲೇ ಆಟೋ ರಿಕ್ಷಾ ಪರ್ಮಿಟ್ ಹೊಂದಿದವರಿಗೆ ಪರ್ಮಿಟ್ ನೀಡಲಾಗುವುದಿಲ್ಲ. ಅರ್ಜಿದಾರರು ಆಟೋ ರಿಕ್ಷಾ, ಕ್ಯಾಬ್ ಚಲಾಯಿಸುವ ಲೈಸೆನ್ಸ್ ಹೊಂದಿರಬೇಕು. ವೈಯಕ್ತಿಕ ಅರ್ಜಿದಾರರು ಸಲ್ಲಿಸುವ ಆಧಾರ್ ಕಾರ್ಡ್, ವೋಟರ್ ಐಡಿ, ಪಡಿತರ ಚೀಟಿ, ಪ್ಯಾನ್ ಕಾರ್ಡ್ ಪೈಕಿ ಒಂದನ್ನು ಪರಿಗಣಿಸಲಾಗುವುದು ಎಂದು ಸಾರಿಗೆ ಇಲಾಖೆ ಹೊರಡಿಸಿರುವ ಸುತ್ತೋಲೆ ಇದಾಗಿದೆ. ಅದೇ ರೀತಿ ಪಾಲಿಕೆ ಗುತ್ತಿಗೆದಾರರಿಂದ ಮುಷ್ಕರ ವಾಪಸ್. ಬಿಬಿಎಂಪಿ ಅಧಿಕಾರಿಗಳ ಸಂಧಾನ ಸಭೆ ಯಶಸ್ವಿ, ನಾಳೆಯಿಂದ ಕಾಮಗಾರಿ ಸ್ಥಗಿತ ಇಲ್ಲ. ಗುತ್ತಿಗೆದಾರರು ಸಲ್ಲಿಸಿದ ಬಿಲ್ಲುಗಳಲ್ಲಿ ನ್ಯೂನತೆಗಳಿದ್ದರೆ ಒಂದು ಬಾರಿ ಮಾತ್ರ ಸಹಾಯಕ ಕಾರ್ಯಪಾಲಕ ಇಂಜಿನಿಯರ್ ಗುತ್ತಿಗೆದಾರರಿಗೆ ಬಿಲ್ ವಾಪಸ್ ನೀಡಬಹುದು. ಇಲ್ಲವಾದರೆ 3 ದಿನಗಳಲ್ಲಿ ಅನುಮೋದನೆ ನೀಡಬೇಕು. ಹೀಗೆ ಬಿಲ್ ಅನುಮೋದನೆಗೆ ಸಂಬಂಧಿಸಿದಂತೆ ಪ್ರತಿ ಹಂತಕ್ಕೂ ಕಾಲಮಿತಿ ನಿಗದಿಪಡಿಸಿ ಬಿಬಿಎಂಪಿ ಆದೇಶಿಸಿದೆ. 3 ತಿಂಗಳ ಹಿಂದೆ ಬಿಲ್ ಪಾವತಿ ಹಾಗೂ ತಡೆ ಹಿಡಿಯದ ಶೇಕಡಾ 25ರಷ್ಟು ಬಿಲ್ ಮೊತ್ತ ಪಾವತಿಸಬೇಕು ಸೇರಿದಂತೆ ಬಹುತೇಕ ಬೇಡಿಕೆ ಈಡೇರಿಸುವಂತೆ ಒಪ್ಪಿಗೆ ಸಿಕ್ಕ ಹಿನ್ನೆಲೆ ಜುಲೈ 8ರಂದು ನಡೆದ ನಿರ್ಧರಿಸಿದ ಪ್ರತಿಭಟನೆಯನ್ನು ಬಿಬಿಎಂಪಿ ಗುತ್ತಿಗೆದಾರರ ಸಂಘ ಕೈಬಿಟ್ಟಿದೆ. ವಿವಿಧ ಬೇಡಿಕೆ ಆಗ್ರಹಿಸಿ ಜುಲೈ 8ರಿಂದ ಕಾಮಗಾರಿ ಸ್ಥಗಿತಗೊಳಿಸಿ ಪ್ರತಿಭಟನೆ ನಡೆಸಲು ಬಿಬಿಎಂಪಿ ಗುತ್ತಿಗೆದಾರರ ಸಂಘ ತೀರ್ಮಾನಿಸಿದ್ದ ಹಿನ್ನೆಲೆಯಲ್ಲಿ ಶುಕ್ರವಾರ ಮತ್ತು ಶನಿವಾರ ಬಿಬಿಎಂಪಿ ಅಧಿಕಾರಿಗಳು ಸಂಧಾನ ಸಭೆ ನಡೆಸಿದರು. ಅಂತಿಮ ಶನಿವಾರ ಉಪಮುಖ್ಯಮಂತ್ರಿ ಡಿ.ಕೆ. ಶಿವಕುಮಾರ್ ಆತಿಥ್ಯದಲ್ಲಿ ನಡೆದ ಸಭೆಯಲ್ಲಿ ಸೆಪ್ಟೆಂಬರ್ 28ರಿಂದ 20ರ ಅವಧಿಯಲ್ಲಿ 3 ತಿಂಗಳಲ್ಲಿ ಸಲ್ಲಿಕೆಯಾದ ಬಿಲ್ ಪಾವತಿ ಹಾಗೂ ತಡೆ ಹಿಡಿಯುತ್ತಿರುವ ಶೇಕಡಾ 25 ಬಿಲ್ ಮೊತ್ತ ಪಾವತಿ ಸೇರಿದಂತೆ ಗುತ್ತಿಗೆದಾರರಿಗೆ ಸಂಘದಿಂದ ಬಹುತೇಕ ಬೇಡಿಕೆ ಈಡೇರಿಸಲು ಒಪ್ಪಿಗೆ ನೀಡಿದ ಹಿನ್ನೆಲೆಯಲ್ಲಿ ಪ್ರತಿಭಟನೆ ಕೈಬಿಡಲಾಗಿದೆ ಎಂದು ಸಂಘದ ಅಧ್ಯಕ್ಷ ಜಿವಿಎನ್ ನಂದಕುಮಾರ್ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಗುತ್ತಿಗೆದಾರರ ಸಂಘದ ಬೇಡಿಕೆಯಂತೆ ಬಿಬಿಎಂಪಿ ಯೋಜನಾ ವಿಭಾಗದ ವಿಶೇಷ ಆಯುಕ್ತರು ಲಿಖಿತ ರೂಪದಲ್ಲಿ ಆದೇಶಿಸಿದ್ದು, ರ್ಯಾಂಡಮೈಸೇಷನ್ ಪದ್ಧತಿ ಕೈಬಿಡಲಾಗಿದೆ. ಸರ್ಕಾರ ಅನುದಾನದ ಕಾಮಗಾರಿ ಬಿಲ್ ಪಾವತಿ ವಲಯವಾರು ಬದಲಿಗೆ ಮತ್ತೆ ಕೇಂದ್ರದ ಕಚೇರಿಯಲ್ಲಿ ಬಿಡುಗಡೆಗೊಳಿಸುವುದು. 5 ಲಕ್ಷದ ಮೊತ್ತದ ಟೆಂಡರ್ ಹಾಗೂ ಎಸ್ಆರ್ಪಿಗಿಂತ ಶೇಕಡಾ 3 ಹೆಚ್ಚುತ್ತಿರುವ ಟೆಂಡರ್ಗೆ ಮುಖ್ಯ ಇಂಜಿನಿಯರ್ ಮಟ್ಟದಲ್ಲಿ ಅನುಮೋದನೆ ನೀಡಿ ಅಧಿಕಾರ ನೀಡಲಾಗುವುದು.
ನೇರಳೆ ಮಾರ್ಗ 3.5 ನಿಮಿಷಕ್ಕೆ ಮೆಟ್ರೋ, ಪೀಕ್ ಅವರ್ನಲ್ಲಿ ಐದು ಹೆಚ್ಚುವರಿ ರೈಲುಗಳ ಸಂಚಾರ, ಪ್ರಯಾಣಿಕರ ದಟ್ಟಣೆ ಹಿನ್ನೆಲೆಯಲ್ಲಿ ಹೆಚ್ಚಳ. ಮೆಜೆಸ್ಟಿಕ್ ನಾಡಪ್ರಭು ಕೆಂಪೇಗೌಡ ಮೆಟ್ರೋ ನಿಲ್ದಾಣದಿಂದ ನೇರಳೆ ಮಾರ್ಗದಲ್ಲಿ ಪೀಕ್ ಅವರ್ ಹೆಚ್ಚುವರಿ 15 ರೈಲುಗಳ ಕಾರ್ಯಾಚರಣೆ ಆರಂಭವಾಗಿದ್ದು, ಇವು 5 ನಿಮಿಷ ಬದಲಾಗಿ ಪ್ರತಿ 3.5 ನಿಮಿಷಕ್ಕೆ ಸಂಚರಿಸಲಿವೆ. ಈ ಮಾರ್ಗದಲ್ಲಿ ಪ್ರಸ್ತುತ ಒಂಬತ್ತು ರೈಲುಗಳು ಶಾರ್ಟ್ ಲೂಪ್ ಆಗಿ ಕಾರ್ಯಾಚರಣೆ ಮಾಡಲಾಗುವುದು. ಶನಿವಾರ ಈ ರೈಲುಗಳನ್ನು 15ಕ್ಕೆ ಹೆಚ್ಚಿಸಿ ಕಾರ್ಯಾಚರಣೆ ಆರಂಭಿಸಲಾಗಿದೆ. ಈ 15 ರೈಲುಗಳಲ್ಲಿ 10 ರೈಲುಗಳು ಪಟ್ಟಂದೂರು ಅಗ್ರಹಾರದವರೆಗೆ, ನಾಲ್ಕು ರೈಲು ವೈಟ್ಫೀಲ್ಡ್ ಮತ್ತು ಒಂದು ರೈಲು ಬೈಯಪ್ಪನಹಳ್ಳಿ ನಿಲ್ದಾಣದವರೆಗೆ ಸಂಚರಿಸಲಿದೆ. ಮೆಜೆಸ್ಟಿಕ್ ಬೆಳಗ್ಗೆ 8:48ಕ್ಕೆ, 8:58ಕ್ಕೆ, 9 ಗಂಟೆ, 9:18, 9:29, 9:39, 9:50 ವೈಟ್ಫೀಲ್ಡ್ ಕಡೆಗೆ ಹೊರಡುತ್ತಿದೆ. ಇದಲ್ಲದೆ ನಾಡಪ್ರಭು ಕೆಂಪೇಗೌಡ ನಿಲ್ದಾಣ ಮೆಜೆಸ್ಟಿಕ್ನಲ್ಲಿ 3.3 ನಿಮಿಷಗಳ ನಂತರ ಬೆಳಗ್ಗೆ 10:25 ಗಂಟೆಯವರೆಗೆ ನಿಯಮಿತ ರೈಲುಗಳು ಸಂಚರಿಸಲಿವೆ ಎಂದು ತಿಳಿಸಿದೆ. ಪ್ರಯಾಣಿಕರ ಬೇಡಿಕೆ ಅನುಸಾರವಾಗಿ ಪ್ರಸ್ತುತ ಗರುಡಾಚಾರ್ಪಾಳ್ಯ ಮೆಟ್ರೋ ನಿಲ್ದಾಣದಲ್ಲಿ ಕೊನೆಗೊಳ್ಳುವ 14 ರೈಲುಗಳಲ್ಲಿ ಆರು ರೈಲುಗಳು ಪಟ್ಟಂದೂರು ಅಗ್ರಹಾರ ವೈಟ್ಫೀಲ್ಡ್ಗೆ ವಿಸ್ತರಿಸಲಾಗಿದೆ. ಗರುಡಾಚಾರ್ ಪಾಳ್ಯ ಮೆಟ್ರೋ ನಿಲ್ದಾಣದಲ್ಲಿ ಇಳಿಯುವ ಪ್ರಯಾಣಿಕರಿಗೆ ಪಟ್ಟಂದೂರು ಅಗ್ರಹಾರ ಕಡೆಗೆ ಪ್ರಯಾಣಿಸಲು ಮುಂದಿನ ರೈಲು 3.5 ನಿಮಿಷ ಅಂತರದಲ್ಲಿ ರೈಲು ಸಿಗುತ್ತದೆ. ಬೈಯಪ್ಪನಹಳ್ಳಿಯಿಂದ ಮೈಸೂರು ಕಡೆಗೆ ಸಂಜೆ 4 ಗಂಟೆ ಬದಲಿಗೆ 4:20ಕ್ಕೆ ರೈಲುಗಳು ಕಾರ್ಯಾಚರಣೆ ಮಾಡಲಿದ್ದು, ಪ್ರತಿ 5 ನಿಮಿಷಗಳ ಅಂತರದಲ್ಲಿ ಇವು ಸಂಚರಿಸಲಿವೆ ಎಂದು ಹೇಳಲಾಗಿದೆ.